ಹಾಯ್, ಹಲೋ, ನಮಸ್ತೆ, welcome to Namaskaara Boss YouTube channel. ನಾವು ಹೊಸ ಬ್ಲಾಗ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾನು ಮಾಡ್ತಾ ಇರೋದು ಗಣೇಶನ welcome. So ಈ ವಿಡಿಯೋ ನೋಡ್ತಾ ಇರಿ, ಸೊ ಇಷ್ಟ ಆಗುತ್ತೆ ಅನ್ಕೊಂತೀನಿ.
ಅಗತ್ಯ ಮೊಗ್ಗರ್ಗ ಬರ್ತಿದ್ದಾನೆ.
ಇದು ನಮ್ಮ ಏರಿಯಾ ಗಣೇಶ, 11ನೇ ವರ್ಷದ ಗಣೇಶನ ಕುಣಿಸಿರೋದು ನಾವು. ಸೊ ನಾವು ಹೇಳ್ತಾ ಇರ್ತೀವಿ, ಇದೊಂದೇ ಅಲ್ಲ, ನಮ್ಮ ಏರಿಯಾ ಅಂತಲ್ಲ, ಪ್ರತಿಯೊಂದು ಹಳ್ಳಿ, ಪ್ರತಿಯೊಂದು ನಗರ, ಪ್ರತಿಯೊಂದು ಹಳ್ಳಿ, ಎಲ್ಲ ಕಡೆನೂ ಕೂಡ ಗಣೇಶನ ಕುಂಡಿಸ್ತಾರೆ. ಜನರು ಅಷ್ಟೇ ಭಕ್ತಿಯಿಂದ ಪೂಜಿಸ್ತಾರೆ, ಅಷ್ಟೇ ಭಕ್ತಿಯಿಂದ ನಡ್ಕೊತಾರೆ. ಸೊ ಯಾಕೆ ಅಂತ ಗೊತ್ತಾ? ಆ ಗಣೇಶನ ಮೇಲೆ ಇರೋ ನಂಬಿಕೆಗೋಸ್ಕರ, ಗಣೇಶನ ಮೇಲೆ ಇರೋ ಭಕ್ತಿಗೋಸ್ಕರ. ಒಂದು ಗಣೇಶನಿಗಿರೋ ನಂಬಿಕೆ, ಗಣೇಶನಿಗಿರೋ ಶಕ್ತಿ ಯಾವತ್ತೂ ಕೂಡ ಬದಲಾಗಲ್ಲ. ಸೊ 11 ಅನ್ನೋ ನಂಬರ್ನ ನಾವು ಸಣ್ಣದಾಗಿ ಹೇಳ್ತೀವಿ, 11 ಅನ್ನೋ ನಂಬರು. ಸೊ ಅದ್ರಲ್ಲಿ ಎಷ್ಟು ಬದಲಾವಣೆ ಆಗಿರುತ್ತೆ ಅಂದರೆ, ಒಬ್ಬ ಸಣ್ಣ ಹುಡುಗ ಕೂಡ ದೊಡ್ಡವನಾಗಿ ಒಂದು ಜವಾಬ್ದಾರಿನ ತೊಗೊಂಡಿರ್ತಾನೆ. ಒಂದು ಸಣ್ಣ ಹುಡುಗ ಎಲ್ಲೋ ದೂರದಲ್ಲಿ ನಿಂತ್ಕೊಂಡಿರೋನು ಕೂಡ ಹತ್ರ ಬಂದ್ಬಿಟ್ಟು ಆ ಜವಾಬ್ದಾರಿನ ತೊಗೊಂಡು ಹ್ಯಾಂಡ್ಲ್ ಮಾಡಿರ್ತಾನೆ. ಯಾರು ಜವಾಬ್ದಾರಿ ತೊಗೊತಿರೋರು ಅವರು ಇನ್ನೂ ತುಂಬ ದೊಡ್ಡ ಮಟ್ಟಕ್ಕೆ ಹೋಗಿರ್ತಾರೆ. ಸೊ ನಂಬರ್ ಅನ್ನೋದು, ಆ ವರ್ಷದ ನಂಬರ್ ಅನ್ನೋದು ಬದಲಾವಣೆಗಳ ಒಂದು ಪದ ಅದು. ಸೊ ನಮ್ಮ ಏರಿಯಾದಲ್ಲೂ ಈ ಥರ ಗಣೇಶ ಕುಣಿಸಿದ್ದಾರೆ, ನಮ್ಮ ಏರಿಯಾದಲ್ಲೂ ಈ ಥರ ಮಾಡಿದ್ವಿ, ಹೋದ ವರ್ಷ ಈ ಥರ ಮಾಡಿದ್ವಿ, ಈ ವರ್ಷ ಒಂದು ಸಂಪೂರ್ಣ ಒಂದು ಮೆಮೊರಿಗಳನ್ನ ನಾವು ಬಿಟ್ಟು ಹೋಗ್ತೀವಲ್ಲ ಗೊತ್ತಾ ಆ ಗಣೇಶನಿಗೋಸ್ಕರ. ಅದು ಬೇಕಾಗಿರೋದು ಎಲ್ಲರಿಗೂ. ಆ ಒಗ್ಗಟ್ಟು ಬರುತ್ತೆ ಗೊತ್ತಾ, ಏ ನೀ ಇದು ಮಾಡು, ಏ ನಾನು ಅದು ಮಾಡು, ಅದು ನಾನು ಕೊಡ್ತೀನಿ, ಇದು ನಾನು ಕೊಡ್ತೀನಿ, ಅವ್ರ ಹತ್ರ ಕಲೆಕ್ಷನ್ ಮಾಡು, ಇವ್ರ ಹತ್ರ ಕಲೆಕ್ಷನ್ ಮಾಡು ಆಗಿರ್ಬೋದು. ತುಂಬ ಪ್ರಿಪ್ರೇಷನ್ ಆಗಿರ್ಬೋದು. ಒಂದು ಗಣೇಶನ ಒಂದು ಎಲ್ಲೋ ಒಂದು ಕಡೆ ಒಂದು ಗಲ್ಲಿ ಆಗಿರ್ಬೋದು, ಒಂದು ಎಲ್ಲೋ ಸಣ್ಣ ಪುಟ್ಟ ಜಾಗ ಆಗಿರ್ಬೋದು, ಕುಂಡಿಸ್ತಿದ್ದಾರೆ ಒಬ್ಬ ವ್ಯಕ್ತಿ, ಒಬ್ಬ ನಿಂತ್ಕೊಂಡು ಕುಂಡಿಸ್ತಿದ್ದಾರೆ, ಅಲ್ಲ ಒಬ್ರು ಯಾರೋ ಒಗ್ಗಟ್ಟು ಸೇರಿ ಮಾಡ್ತಿದ್ದಾರೆ ಅಂದರೆ ಅದು ಪಟ್ಟಿರೋ ಶ್ರಮ ಯಾವುದೇ ಕಾರಣಕ್ಕೂ ಸಣ್ಣದಾಗಿರಲ್ಲ. ಸೊ ನೀವು ನೋಡ್ತಾ ಇರ್ಬೋದು, ಈ ರೋಡ್ ಸೈಡಲ್ಲೆಲ್ಲ ನಿಲ್ಲಿಸ್ತಾರೆ, ಅಣ್ಣ ಗಣೇಶ ಕಲೆಕ್ಷನ್ನು, ಗಾಡಿ ಅಡ್ಡ ಹಾಕ್ರೋ ಆಗಿರುತ್ತೆ. ಸೊ ತುಂಬ ಆ ಮೆಮೊರಿಗಳಿಗೆ ಪದನೇ ಇರಲ್ಲ, ಹೇಳ್ಕೊಳ್ಳೋಂಥ ಪದಗಳಿರಲ್ಲ. ಸೊ ಇದು ನಂಬರ್ ಅಲ್ಲ. ಕೆಲವೊಂದು ಕಡೆ ಅನ್ನದಾನ ನಡೆಯುತ್ತೆ, ಅನ್ನದಾನ ನಡೆಸ್ತಾರೆ. ಸೊ ನಮ್ಮ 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 ಗಣೇಶ ಕುಣಿಸಿದಾಗ ಕೂಡ ನಾವು ಅನ್ನದಾನ ಮಾಡಿಸಿದ್ವಿ. ಸೊ ಅಲ್ಲಿ ಅನ್ನದಾನ ನಡೀತಿದೆ. ಇಲ್ಲಿ ನಮ್ಮ ಬ್ಯಾನರ್ ಕೂಡ ಹಾಕಿದ್ದಾರೆ, ಅನ್ನದಾನ ನಡೀತಿದೆ ಅಲ್ಲಿ. ಸೊ ಇಲ್ಲಿ ಬ್ಯಾನರ್ ಇದೆ, ಇಲ್ಲಿ ಗಣೇಶ ಇದೆ. ಒಂದೊಂದು ಒಂದೊಂದು ರೆಸ್ಪಾನ್ಸಿಬಿಲಿಟಿ ಒಬ್ಬೊಬ್ರಿಗೆ ಬರುತ್ತೆ, ಒಂದೊಂದು ಶಕ್ತಿ ಬರುತ್ತೆ, ಒಂದೊಂದು ಯೋಚನೆ ಬರುತ್ತೆ, ನಾನು ಹಿಂಗೆ ಮಾಡಬೇಕು ಈ ವರ್ಷ, ನೆಕ್ಸ್ಟ್ ವರ್ಷ ಹಂಗೆ ಮಾಡಬೇಕು. ಪ್ರತಿಯೊಂದು ವರ್ಷವೂ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಸೊ ಹಿಂಗೆ ಹೇಳ್ತಾ ಇದು ನಮ್ಮ ಏರಿಯಾ ಗಣೇಶ ನೋಡಿ ಖುಷಿ ಪಡಿ. ಸೊ ಎಲ್ಲರೂ ಅಷ್ಟೇ ಗಣೇಶ ಕುಂಡಿಸಿದ ಮೇಲೆ ಟಮಟೆ ಡೋಲು ಬಜಾಯಿಸೇ ಬಜಾಯಿಸ್ತಾರೆ. ನಾವು ಬಜಾಯಿಸಿದ್ದೀವಿ. ತುಂಬ ಚೆನ್ನಾಗಿದೆ. ಅವ್ರ ಟಮಟೆ ಅವ್ರ ನಂಬರ್ ಹಾಕ್ತೀನಿ. ಸೊ ತುಂಬ ಚೆನ್ನಾಗಿದೆ ಅವ್ರ ಟಮಟೆ ಮಾತ್ರ ಮಸ್ತು ಮಸ್ತಾಗಿ ಬರ್ಸಿದ್ರು. ಸೊ ಗಣೇಶನ ಎಂಜಾಯ್ ನೋಡಿ. ಈ ನಿಮ್ಮ ಏರಿಯಾದಲ್ಲೂ ನೀವು ಯಾವ ಥರ ಗಣೇಶ ಕುಣಿಸಿದ್ದೀರಾ ಹೇಳೋಕ್ಕಾದರೆ ಕಮೆಂಟಲ್ಲಿ ಬಂದ್ಬಿಟ್ಟು ಒಂದು ವಾಕ್ಯದಲ್ಲಿ ಇದು ಮಾಡಿ. ಸೊ ಮತ್ತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಲು Namaskaara Boss. So ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ಬನ್ನಿ ಬ್ಯಾಂಡ್ ಬಜಾಯಿಸೋಣ.
ಗುಚಿಕೋ ಗುಚಿಕೋ ನೀನು ಚಡ್ಡಿ ದೋಸ್ತು.
So ನಾ ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮಿಸ್ಬಿಡಿ. ಸೊ ವಿಷಯ ಇಷ್ಟ ಆಗಿದ್ದರೆ ಖುಷಿ ಪಡಿ. ಸೊ ಒಂದು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಇದು ನಮ್ಮೇರಿಯಾ ಗಣೇಶ, ದೊಡ್ಡ ಬಸ್ತಿ ಗಣೇಶ. ಸೊ ಎಲ್ರಿಗೂ Namaskaara Boss ಯೂಟ್ಯೂಬ್ ಚಾನಲ್ಗೆ ಬಂದು ವೀಡಿಯೋ ನೋಡಿದ್ದಕ್ಕೆ thank you so much. So bye bye.